ಸಿದ್ದರಾಮಯ್ಯ ವಿರುದ್ಧ ಪಾದಯಾತ್ರೆ ಮಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಪಡೆಯೋವರೆಗೂ ನಾವು ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿಯತ್ತೆ. ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಕೆಳಗಿಳಿಸೋದೇ ನಮ್ಮ ಮೇಯ್ನ್ ಅಜೆಂಡಾ ಅಂತೇಳಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅದೇ ಪಾದಯಾತ್ರೆ ಈಗ ಆ ಪಕ್ಷದ ನಾಯಕರುಗಳಿಗೆ ತಿರುಗೇಟಾಗ್ತಾ ಇದೆ, ತಿರುಗುಬಾಣವಾಗ್ತಾ ಇದೆ. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಮುಖ್ಯಮಂತ್ರಿ ಸ್ಥಾನದಿಂದ ಅಂತ ಇವರೆಲ್ಲ ಪ್ಲ್ಯಾನ್ ಮಾಡಿದ್ರು. ಆದರೆ ಈ ಪಾದಯಾತ್ರೆಯಿಂದ, ಈ ಮೂಡಾ ಪ್ರಕರಣದಿಂದ ಸಿದ್ದರಾಮಯ್ಯನವರ ಶಕ್ತಿ ಮತ್ತಷ್ಟು ಹೆಚ್ಚಾಗ್ಬಿಟ್ಟಿದೆ. ಅದರಲ್ಲೂ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲೇ ಸಿದ್ದರಾಮಯ್ಯನವ್ರ ತಂಟೆಗೆ ಯಾರು ಹೋಗಬೇಡಿ, ಸಿದ್ದರಾಮಯ್ಯನವ್ರನ್ನ ಎಲ್ಲರೂ ಸಪೋರ್ಟ್ ಮಾಡಬೇಕು, ಪ್ರತಿಯೊಬ್ಬ ಎಮ್ ಎಲ್ ಎ ಸಚಿವರು ಸಿದ್ದರಾಮಯ್ಯನವ್ರ ಪರವಾಗಿ ನಿಂತ್ಕೋಬೇಕು ಅನ್ನೋ ಒಂದು ಫಾರ್ಮಾನನ್ನು ಈಗ ಕಾಂಗ್ರೆಸ್ ಹೈಕಮಾಂಡ್ ಹೊರಡಿಸಿರೋದು. ಯಾಕಂದರೆ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದ ಪ್ರತಿಯೊಂದು ಬೆಳವಣಿಗೆಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಸಿದ್ದರಾಮಯ್ಯ ಯಾವುದೇ ಕಳಂಕ ಇಲ್ಲದ ವ್ಯಕ್ತಿತ್ವ ಇರುವಂತಹ ರಾಜಕಾರಣಿ. ಕಳೆದ ನಲವತ್ತು ವರ್ಷಗಳಿಂದ ಭ್ರಷ್ಟಾಚಾರದ ಕೊಳಕನ್ನು ತಮ್ಮ ಬಟ್ಟೆಗೆ ಅಂಟಿಸ್ಕೊಳ್ಳದೇ ಇರುವಂತಹ ರಾಜಕಾರಣಿ. ಅಂಥವರ ವಿರುದ್ಧನೇ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಈ ಮಟ್ಟಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಅಂದರೆ ಇನ್ನು ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿಸೇ ಬಿಟ್ಟರೆ ಅಂದ್ಕೊಳ್ಳಿ, ಆಗೇನಾಗ್ಬೋದು, ಬೇರೆ ಯಾರನ್ನೂ ಕೂಡ ಉಳಿಯೋದಕ್ಕೆ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಬಿಡೋದಿಲ್ಲ ಅನ್ನೋದು ಹೈಕಮಾಂಡ್ ಆತಂಕಕ್ಕೆ ಕಾರಣವಾಗಿರೋದು. ಮತ್ತು ಸಿದ್ದರಾಮಯ್ಯನವರ ಶಕ್ತಿಯ ಅರಿವು ಮತ್ತೊಮ್ಮೆ ಹೈಕಮಾಂಡ್ಗಾಗಿದೆ. ಕಳೆದ ವರ್ಷ ಅಂದರೆ ಎರಡು ವರ್ಷದ ಹಿಂದೆ ಆಗಸ್ಟ್ ಮೂರನೇ ತಾರೀಕು ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ನಡೆಯುತ್ತೆ. ಸಿದ್ದರಾಮೋತ್ಸವಕ್ಕೆ ಹದಿನೈದು ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ. ಆ ಜನಸ್ತೋಮವನ್ನು ನೋಡಿದಂಥ ರಾಹುಲ್ ಗಾಂಧಿ ಅವತ್ತೇ ಡಿಸೈಡ್ ಮಾಡ್ತಾರೆ, ವಿಧಾನಸಭಾ ಚುನಾವಣೆಯಲ್ಲಿ ನಾವು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಅನೌನ್ಸ್ ಮಾಡಿಬಿಟ್ಟೆ ಚುನಾವಣೆಗೆ ಹೋಗಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಆದರೆ ಸುನೀಲ್ ಕನುಗೋಲು ಅವ್ರಿಗೊಂದು ಮಾತನ್ನು ಹೇಳ್ತಾರೆ, ಬೇಡ ಬೇಡ, ಸಾಮೂಹಿಕ ನಾಯಕತ್ವದಲ್ಲೇ ಚುನಾವಣೆಯನ್ನು ಎದುರಿಸಿ, ಆದರೆ ಸಿದ್ದರಾಮಯ್ಯನವ್ರಿಗೆ ಹೆಚ್ಚಿನ ಮನ್ನಣೆಯನ್ನು ಕೊಡಿ, ಅದು ಜನಗಳಿಗೆ ಗೊತ್ತಾಗಬೇಕು ನೀವು ಸಿದ್ದರಾಮಯ್ಯನವ್ರಿಗೆ ಹೆಚ್ಚಿನ ಮನ್ನಣೆ ಕೊಡ್ತಾ ಇದ್ದೀರಿ ಅನ್ನೋದು ಅನ್ನೋ ಒಂದು ಕಿವಿ ಮಾತನ್ನು ಹೇಳ್ತಾರೆ. ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಅವರ ಪಕ್ಷದ ನಾಯಕರಿಗೆ ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ, ನೀವು ಅವರ ಜೊತೆ ಹೆಜ್ಜೆ ಹಾಕಬೇಕು, ಅವರ ವಿರುದ್ಧ ಯಾರು ಹೋಗಬಾರ್ದು, ಅವರ ವಿರುದ್ಧ ಯಾರು ಮಾತನಾಡಬಾರ್ದು ಅನ್ನೋ ಒಂದು ಫಾರ್ಮನ್ನು ಹೊರಡಿಸಿದ್ರು. ಈಗ ಅಂತಹದ್ದೇ ಪರಿಸ್ಥಿತಿ ಮತ್ತೊಮ್ಮೆ ಬಂದಿದೆ. ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಎಲ್ಲ ಸಚಿವರುಗಳಿಗೆ ಖುದ್ದು ರಾಹುಲ್ ಗಾಂಧಿ ಅವರೇ ಈಗ ಫಾರ್ಮನ್ನು ಹೊರಡಿಸಿದ್ದಾರೆ. ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ನೀವು ಮಾತಾಡಬೇಕು, ಸಿದ್ದರಾಮಯ್ಯನವರ ಪರವಾಗಿ ಡಿಫೆಂಡ್ ಮಾಡ್ಕೋಬೇಕು, ಸಿದ್ದರಾಮಯ್ಯನವ್ರದ್ದೇನು ತಪ್ಪಿಲ್ಲ ಅನ್ನೋದನ್ನು ನೀವು ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು, ಸಿದ್ದರಾಮಯ್ಯನವ್ರನ್ನ ಕಳ್ಕೊಂಡ್ರೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ ಅನ್ನೋ ಒಂದು ಮಾತನ್ನು ಖುದ್ದು ಹೈಕಮಾಂಡ್ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಹೇಳಿದ್ಯಂತೆ. ಜೊತೆಗೆ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿದ್ದಾಗ ಇದೇ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವ್ರ ಕೈ ಹಿಡಿದು ನಾವು ನಿಮ್ಮ ಜೊತೆ ಇದ್ದೀವಿ, ನೀವು ಧೈರ್ಯವಾಗಿ ಕಾನೂನು ಹೋರಾಟವನ್ನು ಮಾಡಿ, ನಿಮ್ಗೆ ಯಾರು ಏನು ತೊಂದರೆ ಕೊಡಲ್ಲ ನಮ್ಮ ಪಕ್ಷದಿಂದ, ನೀವು ಏನಕ್ಕೂ ತಲೆ ಕೆಡಿಸ್ಕೋಬೇಡಿ, ನಿಮ್ಮದು ಏನು ತಪ್ಪಿಲ್ಲ ಅಂತ ನಮಗೂ ಗೊತ್ತಿದೆ, ಯಾಕಂದ್ರೆ ನೀವು ನಲವತ್ತು ವರ್ಷದಿಂದ ಶುದ್ಧ ಹಸ್ತ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥವ್ರು, ಇದು ಜನಗಳಿಗೂ ಗೊತ್ತಿದೆ.
ಏನೋ ಒಂದು ಹನ್ನೆರಡು ಸೈಟು ವಿಚಾರವಾಗಿ ಇವ್ರು ಏನೇ ಪಾದಯಾತ್ರೆ ಮಾಡಿದ್ರು ಜನ ನಂಬೋದಿಲ್ಲ, ನೀವು ಕಾನೂನು ಹೋರಾಟವನ್ನು ಮುಂದುವರಿಸಿ, ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಸಿದ್ದರಾಮಯ್ಯನವರಿಗೆ ಅಭಯವನ್ನು ಕೊಟ್ಟರು. ಆವತ್ತಿನಿಂದಾನೇ ಸಿದ್ದರಾಮಯ್ಯನವರ ವರಸೆ ಬದಲಾಯಿತು. ಸಿದ್ದರಾಮಯ್ಯನವರು ಇಲ್ಲಿ ಪಾದಯಾತ್ರೆ ಶುರು ಮಾಡ್ತಿದ್ದಾಗೇ B J P J D ಎಸ್ನವರು ಅವರು ಜನಗಳ ಸಂಕಷ್ಟವನ್ನು ಅರಿಯೋದಕ್ಕೆ ಬೆಳಗಾವಿ, ಮಂಗಳೂರು, ಉಡುಪಿಗೆ ಹೋಗ್ತಾರೆ. ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರಲ್ಲ, ಪಾದಯಾತ್ರೆಯಲ್ಲಿ ನಿರೀಕ್ಷಿಸಿದಷ್ಟು ಜನ ಬರ್ತಾ ಇಲ್ಲ. ಇದು ಆ ಪಕ್ಷದ ನಾಯಕರಿಗೆ ಮರ್ಮಾಘಾತವನ್ನೇ ಕೊಟ್ಟಿದೆ. ಆದರೆ ಸಿದ್ದರಾಮಯ್ಯನವರ ಪರವಾಗಿ ರಾಜ್ಯಾದ್ಯಂತ ಅಹಿಂದ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಆ ಹೋರಾಟಕ್ಕೆ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಇನ್ನು ನಾಳೆ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ನಡೆಯುವಂಥ ಸಮಾವೇಶಕ್ಕೆ ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇರೋದ್ರಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಏನು ಟಾರ್ಗೆಟ್ ಇಟ್ಕೊಂಡು ಸಿದ್ದರಾಮಯ್ಯನವ್ರ ವಿರುದ್ಧ ಪಾದಯಾತ್ರೆ ಮಾಡ್ತಾ ಇದ್ದಾರೋ ಅದೆಲ್ಲವೂ ಫೇಲ್ಯೂರ್ ಆಗುತ್ತೆ ಅನ್ನೋ ಮಾತು ಕೇಳಿ ಬರ್ತಾ ಇರೋದು. ನಿಜಕ್ಕೂ ಇದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಾಯಕರಿಗೆ ಮರ್ಮಾಘಾತವನ್ನೇ ಕೊಟ್ಟಿದೆ.